3 wheel weeder ಬಗ್ಗೆ ಹೇಳ್ರಿ, ಮೂರ್ ಗಾಲಿ ಏನ್ power weeder ಬಂದು ಅದ್ರ ಬಗ್ಗೆ ಮಾಹಿತಿ ತಿಳಿಸ್ರಿ ಅಂತ ಹೇಳಿ.
ಐತ್ರಿ. ಇದ ಸ್ಪ್ರೇ ಪಂಪ್ ನಡಿತೈತ್ರಿ, ವಾಟರ್ ಪಂಪ್ ನಡಿತೈತಿ, ನೀರ್ ಎತ್ತೋದು ನಡಿತೈತಿ ಸರ.
ನಮಸ್ಕಾರ ರೈತ ಬಂದವ್ರೆ, ಬಹಳಷ್ಟು ಮಂದಿ ನೀವು ನಮಗೆ ಕಮೆಂಟ್ ದಾಗ ಕೇಳಾಕತ್ತಿದ್ರಿ 3 ವೀಲ್ ವೀಡರ್ ಬಗ್ಗೆ ಹೇಳ್ರಿ, ಮೂರ್ ಗಾಲಿ ಏನ್ power weeder ಬಂದು ಅದ್ರ ಬಗ್ಗೆ ಮಾಹಿತಿ ತಿಳಿಸ್ರಿ ಅಂತ ಹೇಳಿ. ಫಸ್ಟ್ ಹ್ಯಾಂಡ್ ಗಾಡಿಗಳು ಅಂತೂ ಸಿಕ್ಕ ಸಿಗ್ತಾವು, ಆದ್ರೆ ಮೇನ್ ಗಾಡಿ ತಗೊಂಡ್ಕಿಂತ ಮುಂಚೆ ನಿಜವಾಗ್ಲೂ ತಮ್ಮ ಹೊಲದಾಗ ಉಪಯೋಗಿಸಿರೋಂತ ರೈತರ ಅಭಿಪ್ರಾಯ ಕೇಳೋದು ಬಹಳ ಮುಖ್ಯವಾದ ಒಂದು ಅಂಶ ಇರ್ತದೆ. ಸೊ ಅದಕ್ಕೆ ಈಗ ನಿಮಗೋಸ್ಕರ ನಾವು ಇಸ್ಲಾಂಪುರ್, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕದ ಇರುವಂತ ಇಸ್ಲಾಂಪುರ್ ಊರಿಗೆ ಬಂದೀವಿ. ಇಲ್ಲಿ ಏನ್ ರೈತರು ಉಪಯೋಗಿಸ್ತಾರ ಬೈಕ್ ವೀಡರ್, ಆ ಬೈಕ್ ವೀಡರ್ದಿಂದ ಅವ್ರಿಗೆ ಎಷ್ಟ್ ಫಾಯ್ದೆ ಆಗೈತಿ ಮತ್ತೆ ಎಷ್ಟ್ ನುಕ್ಸಾನ್ ಆಗೈತಿ ಅವ್ರ ಕಡೆಯಿಂದ ತಿಳ್ಕೊಂಡನು. ಮತ್ತ ಅವ್ರಿಗೋಸ್ಕರ ಇದೊಂದು ವಿಶೇಷವಾಗಿ ಒಂದು ವಿಡಿಯೋ ಮಾಡತ್ತೀವಿ. ಮತ್ತೆ ಅವ್ರಿಗೋಸ್ಕರನೂ ಮತ್ತೆ ನಮ್ ಯಾರ್ಯಾರು ಚಂದಾದಾರ ಅದ್ರಿ ನಮ್ ಸಬ್ಸ್ಕ್ರೈಬರ್, ನಿಮ್ಗೋಸ್ಕರ ಒಂದು ಸ್ಪೆಷಲ್ ವಿಡಿಯೋ ಐತಿ. ಯಾಕಪ್ಪ ಅಂತಂದ್ರ ಅವ್ರಿಗೆ ಆ ಬೈಕ್ ವೀಡರ್ ಏನೈತಿ ಸೆಕೆಂಡ್ ಹ್ಯಾಂಡ್ ದಾಗ ಅವ್ರು ಕೊಡೋ ಒಂದು ವಿಚಾರನೂ ಸಹಿತ ಮಾಡಾಕತ್ತಾರ. ಸೊ ನಿಮಗೆ ಯಾರಿಗಾರ ಆಸಕ್ತಿ ಇದ್ದಲ್ಲಿ ಫಸ್ಟ್ ಹ್ಯಾಂಡ್ ಗಾಡಿ ಬಹಳ ರೇಟ್ ಆಗಾಕತ್ತಿತ್ತು, ನಿಮ್ ಬಜೆಟ್ ಕುಂದ್ರವಲ್ದಾಗಿತ್ತು ಅಂದ್ರೆ ಏಕದಮ್ ಬಹಳ ಕಡಿಮೆ ವಾಪರಣೆ ಮಾಡಿರುವಂತಹ ಒಂದು ಸೆಕೆಂಡ್ ಹ್ಯಾಂಡ್ ಮಷಿನ್ ಕೂಡ ಅವ್ರು ಕೊಡತ್ತಾರು. ಸೊ ಆ ಗಾಡಿ ಜೊತೆಗೆ ಏನೆಲ್ಲ ಜೋಡಣೆಗಳು ಬರ್ತಾವ, ಅದಕ್ಕಿಂತ ಮುಖ್ಯವಾಗಿ ನೀವು ಮೊದಲು ತಿಳ್ಕೊಬೇಕಾಗಿದ್ರೆ ಬೈಕ್ ವೀಡರ್ ನಿಮ್ ಹೊಲಕ್ ನಡೀತತೇನೋ ಅದ್ರ ಬಗ್ಗೆ ಎಲ್ಲಾ ಸಂಪೂರ್ಣ ಮಾಹಿತಿ ತಿಳ್ಕೊಳಕ್ಕೆ ನಮ್ ವಿಡಿಯೋದಾಗ ಕೊನಿ ತನಕ ಇರ್ರಿ. ಮತ್ತೆ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಲೈಕ್ ಶೇರ್ಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ನಮಸ್ಕಾರ ಸರ್.
ಸರ್ ನಮಸ್ಕಾರ
ಸರ್, ಮೊದಲನೇದಾಗಿ ತಮ್ಮ ಪರಿಚಯ.
ಸರ್. ನಾನು ಈರಪ್ಪ ಶಂಕರ್ ಹತ್ತಿರಿಗೆ ಇಸ್ಲಾಂಪುರ್ ಅಂತ ಹೇಳ್ರಿ, ಹುಕ್ಕೇರಿ ತಾಲೂಕ, ಬೆಳಗಾವಿ ಜಿಲ್ಲಾ ರೀ. ಮತ್ತು ಇದು ಕೃಷಿ ಇದಕ್ಕಾಗಿ ನಾವು ದನಗಳ ಸಮಸ್ಯೆ ಆಗೋದ್ರಿಂದ ಇದನ್ನು ತೊಗೊಂಡ್ಬಂದೇವ್ರಿ. ಇದು ನಮಗೆ ಒಕ್ಕಲ್ತನಕ್ಕೆ, ಸಣ್ಣ ಒಕ್ಕಲ್ತನಕ್ಕೆ ಅಗದಿ ಬೆಸ್ಟ್ ಐತ್ರಿ ಸರ್. ಸಣ್ಣ ಸಣ್ಣ ಎಕ್ವಿಪ್ಮೆಂಟ್ಸ್ಗೆಲ್ಲ ಅಗದಿ ಭಾರಿ ಐತಿ
ನೀವು ಯಾವ್ದೆಲ್ಲ ಹೊಲ ಇದನ್ನ ಉತ್ಪಾದನೆ ಇದು ಮಾಡಾಕತ್ರಿ, ಅಂದ್ರೆ ಯಾವ ಉಳ್ಳಾಕತ್ರಿ, ಮತ್ತೆ ಏನೆಲ್ಲ ಈಗ ಹಾಕಾಕತ್ರಿ, ಕಾಯಿಪಲ್ಲೆ ಹಾಕಾಕತ್ರಿ, ಏನ್ ಬೆಳಿ ಬೆಳೆ ಆಗತ್ರಿ ನೀವು?
ಸರ್. ಪ್ರತಿಯೊಂದು ಯಾವ ಬೆಳೆ ಮಾಡ್ತಾವ ಆ ಬೆಳೆಗೆಲ್ಲ ಯೂಸ್ ಮಾಡ್ಕೊರಕ್ ಇದು ಅಗದಿ ಉತ್ತಮವಾದ ಐತ್ರಿ. ನಾವು ಹತ್ತಿಗೆ ಯೂಸ್ ಮಾಡಿದವ್ರಿ ಜಾಸ್ತಿ ರೀ, ಕಬ್ಬಿಗೆ ಮತ್ತು ತರಕಾರಿಗೆ, ಇವೆಲ್ಲ ಬೆಳೆಗೆ ಯೂಸ್ ಮಾಡ್ಕೊಂಡೇವ್ರಿ. ಆಯಾ ಬೆಳೆಗೆ ಯಾವ ಎಕ್ವಿಪ್ಮೆಂಟ್ ಬೇಕೋ ಅದನ್ನ ಜೋಡಿಸ್ಕೊಂಡು ನಾವೆಲ್ಲ ಹೊಡಿತೇವ್ರಿ ಇದನ್ನ.
ಸೊ ಇದು ಗಾಡಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಬೇಕಾರೆ ಸರ್, ಇದು ಎಷ್ಟು HP ಗಾಡಿ ಅದ?
ಸರ್ ಇದು HP ಬಂದು ಇಂಜನ್ ಬಂದು 7 HP ರೀ, ಗೇರ್ ಬಾಕ್ಸ್ ಮಾತ್ರ 9 HP ಇದೆ ಸರ್. ಇದು ಪೆಟ್ರೋಲ್ ಇಂಜನ್ ಸರ್. ಹಾಂ
ಸೊ ಇದ್ರ ಜೊತೆಗೆ ಏನೇನ್ ಜೋಡಣೆ ಬಂದವು?
ಸರ್, ಇದ್ರ ಜೊತೆ ಎಕ್ವಿಪ್ಮೆಂಟ್ಸ್ ಸರ್ ಕುಂಟಿ ಐತ್ರಿ, ರೂಟರ್ ಐತ್ರಿ, ಮತ್ತು ಬೋದ್ ಹರಿಯೋದು ಐತ್ರಿ, ಮತ್ತು ರೂಟರ್ ಐತಿ ಸರ್.
ಸೊ ಕಂಪನಿಯಿಂದ ಏನೇನ್ ಸಾಮಾನ್ ನೀವು ತಗೊಂಡಿರಿ ಮತ್ತೆ ಅಡಿಷನಲ್ ನೀವೇನ್ ಮಾಡ್ಕೊಂಡಿರಿ?
ಸರ್ ಅಡಿಷನಲ್ ಅನ್ನಕ ಕುಂಟಿ ಅಟ್ ಅಡಿಷನಲ್ ಮಾಡ್ಕೊಂಡೇವ್ರಿ. ಅಂದ್ರೆ ಸೈಜ್ ಹೆಚ್ಚು ಮತ್ತು ಕಡಿಮೆ ಮಾಡ್ಕೊರೋ ಹಂಗ ನಾವು ಬೇರೆ ಕುಡ ತೆಗೆದು ಕುಡ ಹಾಕೋರೋದ್ರಿ. ಮತ್ತು ಹಿಂದೆ ಒಂದಿಟ ಬಾರ ಒತ್ತಿ ಹಿಡ್ಯಾಕಾಗಿ ಅದನ್ನ ಮಾಡ್ಕೊಂಡೇವ್ರಿ. ಮತ್ತು ಸ್ವಲ್ಪ ಇದೊಂದು ಸ್ವಲ್ಪ ಲಾಂಗ್ ಇತ್ರಿ, ಇದು ಲಾಂಗ್ ಇದ್ದದ ಚೆಸ್ನ ಸ್ವಲ್ಪ ಹಿಂದೆ ತೊಗೊಂಡೇವ್ರಿ. ಇಲ್ಲಿಗಿತ್ರಿ ಮೊದಲ ನಾವು ಚೆಸ್ ಭಾಳ ಉದ್ದಾಗಣ ರೀ, ಸ್ವಲ್ಪ ಕಡಿಮೆ ಮಾಡ್ಕೊಂಡೇವ್ರಿ ಇದನ್ನ. ಅದ್ರ ಜೊತೆಗೆ ರೀ ಹುಲ್ ಗಾಲಿ ಐತ್ರಿ ಸರ್.
ಕಬ್ಬಿಣ ಗಾಡಿ.
ಹಾ, ಮತ್ತ ಟೈರ್ ಗಾಲಿ ಐತಿ ಸರ್. ಆದ್ರೆ ಏನ ದೊಡ್ಡ ಸೈಜ್ ಬರ್ತೈತಿ ಸರ್. ಮತ್ತ ಶಾಫ್ಟ್ ಏನೈತ್ರಿ, ಶಾಫ್ಟ್ ದೊಡ್ಡ ಸೈಜೇ ಬರ್ತೈತ್ರಿ ಅದು ರೀ. ಮತ್ತ ಪೆಟ್ರೋಲ್ ಮೇಲಿಂದ ಐತ್ರಲ್ಲ, ನೀವು ಎನಿ ಟೈಮ್ ಬೇಕಾದ ಟೈಮ್ ಚಾಲೂ ಮಾಡೋದ್ರಿ ಸರ್. ಒಂದ ಇದ್ರ ಮೇಲೆ ಚಾಲೂ ಆಗ್ತೈತ್ರಿ
ಗಂಡಗೂ ಚಾಲು ಆಗೈತೆ. ಸೊ ರೋಟ್ರಿ ಎಷ್ಟು ಫುಟ್ ಕೊಟ್ಟಾರ ಸರ್ ಕಂಪ್ನಿಯಿಂದ?
ಸರ್. ರೂಟರ್ ರೀ 6 ಫೂಟ್ ಐತಿ ಸರ್.
6 ಫುಟ್ ರೋಟ್ರಿ.
6 ಫೂಟ್ ಐತಿ. ನಮಗೆ ಎಷ್ಟೆಷ್ಟು ಬೇಕೋ ಅಟ್ಟಟ್ಟು ಜೋಡ್ಸ್ಕೋಬೋದು ಸರ್. ಅದು ಕಟ್ ಮಾಡ್ಕೊಂಡ್ರೆ ಬೋಲ್ಟ್ ಸಿಸ್ಟಮ್ ಐತ್ರಿ. ನಮ್ಗೆ ಎಷ್ಟೆಷ್ಟು ಬೇಕೋ ಅಟ್ಟಟ್ಟು ಹಾಕೊಂಡು ಹೆಚ್ಚು ಬೇಕಾದ್ರೆ ಹೆಚ್ಚು ಮಾಡ್ಕೋಬೋದು ರೀ, ಕಡಿಮೆ ಬೇಕಾದ್ರೆ ಕಡಿಮೆ ಮಾಡ್ಕೋಬೋದು ಸರ್.
ಕಂಪ್ನಿಯಿಂದ ಕೊಟ್ಟಿರೋದು 6 ಫುಟ್ ಅಥವಾ ನೀವು ಮತ್ತೆ ಹೆಚ್ಚಿಗೆ ಖರೀದಿ ಮಾಡಿರೋದು ಸರ್?
ಇಲ್ಲ ಸರ್, ಕಂಪ್ನಿಯಿಂದನೂ ಕೊಟ್ಟಿದಾರೆ ಅದು.
6 ಫುಟ್ ಬಂದಿದೆ.
ಹಾಂ, ಕಂಪ್ನಿಯಿಂದನೂ ಕೊಟ್ಟಾರ ಸರ್.
ಓಕೆ, ಸೊ ಬೈಕ್ ಬಿಟ್ರ ಅಂದ್ರೆ ಸರ್ ಹೆಚ್ಚಾಗಿ ಬಹಳಷ್ಟು ಮಂದಿ ರೈತರಿಗೆ ಅಭಿಪ್ರಾಯ ಏನಿರ್ತದೆ, ವೈಬ್ರೇಷನ್ ಆಗ್ತದೆ.
ಅವನ
ಯಾಕಂದ್ರೆ ಮೂರ್ ಗಾಲಿ ಆಟೋ ರಿಕ್ಷಾ ಓಡಿಸಂಗ ಹೊಲದಾಗ ಫೋರ್ ವೀಲ್ ಗತೆ ಕೆಲಸ ಮಾಡೋದಿಲ್ಲ,
ಸರ್ ಏನು ತೊಂದರೆ ಇಲ್ಲ. ಆ ಓಡ್ಸೋ ಲೆಕ್ಕದಾಗ ನೋಡಿದ್ರೆ ಒಂದು ಬಂಡಿ ಹೊಡ್ಕೊಂಡು ಹೋಗ್ತಿರ್ಲಿ, ಅದಕ್ಕೂ ಭಾಳ ಈಜಿ ರೀ ಸರ್. ಸಣ್ಣ ಪುಟ್ಟ ಎಲ್ಲ ಸಾಮಾನು ಒಯ್ಯಾಕ ತರಾಕಾದ್ರೂ ರೋಡ್ ಮೇಲೆ ಭಾರಿ ರೀ, ಹೊಲ್ದಾಗಾರು ಅಗದಿ ಭಾರಿ ಐತ್ರಿ. ಅದೇನಿಲ್ಲ, ಎಲ್ಲ ಏನು ವಾಪರೇಸ್ ಅಂತೂ ಇದು ಅದು ಆಗೋದನ್ನೇ ಇಲ್ಲ ಸರ್.
ವೈಬ್ರೇಷನ್ ಅಂತದ್ ಏನ್ ಸಮಸ್ಯೆ ಬರೋದಿಲ್ಲ.
ಯಾಕಂದ್ರೆ ಕಂಫರ್ಟಬಲ್ ಕೂತ್ ಅಗದಿ ಆರಾಮ್ ಹೊಡಿಬೋದು ಸರ್ ಇದನ್ನ.
ಮತ್ ಗಳೆ ಸಾಮಾನ್ ಸರ್, ಈ ಎಡಿ ಕುಂಟಿ ಕುಂಟಿ ಬಿಟ್ಟು ಮತ್ತೇನು ಉಪಯೋಗ ಸರ್ ನೀವು ಇದಕ್ಕೆ?
ಸರ್ ನಾವು ಎಡಿ ಕುಂಟಿ ಉಪಯೋಗಿಸೋದು, ರೂಟೋರು ಉಪಯೋಗಿಸೋದ್ರಿ. ಅದ ಸಾಲ್ ಹರ್ಗೋದೈತ್ರಲ್ಲ ಬೋದ್, ಹಾಂ ಬೋದ್ ಮಾಡಿದವ್ರು ಸರ್.
ಬೋದ್ ಮಾಡ್ಲಿಕ್ಕೆ. ಸೊ ಗಾಡಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋದಾದ್ರೆ ಸರ್, ಯಾವ್ಯಾವ ಪಾರ್ಟ್ಸ್ ಅದಾವ, ಹೆಂಗ್ ಇದನ್ನ ಉಪಯೋಗಿಸ್ಬೇಕು, ಸ್ವಲ್ಪ ಅದ್ರ ಬಗ್ಗೆ ನಮಗೆ ತಿಳಿಸ್ಕೊಡಿ.
ಸರ್ ಭಾಳ ಈಜಿ ಸರ್, ಏನೂ ಇಲ್ಲ ಸರ್. ಮೊದಲ ಅಗದಿ ಈಜಿ, ಚಾಲು ಮಾಡೋದ್ರಾಗ ಈಜಿ ಐತಿ ಸರ್. ಇಲ್ಲಿ ನೋಡ್ರಿ ಸರ್, ಒಂದು ಇದೈತಿ ಸರ್, ಇಲ್ಲೊಂದು ಜಗ್ಗೋದು ಬರ್ತೈತಿ ಸರ್. ಒಂದು ಕಿಕ್ನಾಗ ಜಗ್ಗೋದು. ಇದಕ್ಕೆ ಇದೈತಿ ಚಾಕ್ ಐತ್ರಿ. ಇದನ್ನ ಚಾಲು ಮಾಡೋದಾಗ ಈ ಸೈಡ್ ಮಾಡೋದ್ರಿ. ಚಾಲು ಆದ ನಂತರ ಈ ಸೈಡ್ ಇದನ್ನ ಮಾಡಿದ್ರೆ ಚಾಲು ಆಯ್ತು ಸರ್. ನೆಕ್ಸ್ಟ್ ಏನ್ ಮಾಡೋದು ಸರ್, ನಾವ ಇದ ಕ್ಲಚ್ ಸರ್, ಇದ ಮುಂದ್ ಹೋಗೋದಾತು ಹಿಂದೆ ಬಿಡೋದಾದ್ರು ಕ್ಲಚ್. ಆ ರಿವರ್ಸ್ ಬಿಡ್ಬೇಕಾದ್ರೆ ಏನು ಸಿಸ್ಟಮ್ ಐತ್ರಿ ಇಲ್ರಿ, ನಿಟ್ರೋಲ್ದಾಗ ಇಟ್ಕೋಬೇಕು ಸರ್ ಗೇರ್.
ಹಾ ಹಾ
ಇದ ಫಸ್ಟು ಸೆಕೆಂಡು ಐತಿ ಸರ್, ಹೌದ್ರಿ. ಅವಾಗ ನಿಟ್ರೋಲ್ದಾಗ ಇಟ್ಕೊಂಡ್ ಈ ಕ್ಲಚ್ ಹಿಡ್ಕೋಬೇಕು ಸರ್.
ಹಾ ಗಾಡಿ ಕರೆಕ್ಟ್.
ರಿವರ್ಸ್ ಹೋಗ್ಬೇಕಾದ್ರೆ ಇದನ್ನ ಹಿಡ್ಕೋರು ಸರ್. ರಿವರ್ಸ್ ಬೇಡ, ನಾವು ಫಾರ್ವರ್ಡ್ ಮುಂದೆ ಎಷ್ಟೋ ಹೋಗ್ಬೇಕಂದ್ರ ಸರ್ ಗೇರ್ ನೀವು ಹಿಂದೆ ಬೇಕಾದ್ರೆ ಹಾಕೋಬಹುದು, ಮುಂದೆ ಹಾಕೋಬಹುದು. ಇದ ಸ್ಪೀಡ್ ಆಗ್ತೈತ್ರಿ, ಇದ ಸ್ಲೋ ಆಗ್ತೈತಿ. ಹಾ, ರೇಸ್ ಕಾಲ ಕೈಯಾಗೈತಿ ಸರ್, ರೇಸ್ ರೇಸ್ ಐತಿ ಸರ್.
ರೇಸ್ ಕಾಲ ಕೊಟ್ಟಾರೆ. ಹಾ, ಕೈ ರೇಸ್.
ಎರಡು ಮಿರರ್ ಕೊಟ್ಟಿರು, ಅವ್ನು ತೆಗೆದಿಟ್ಟೇವ್ರು ನಾವು ಸರ್ ಅದನ್ರಿ.
ಹಾ
ಮತ್ತೆ ಕ್ಲಚ್ ಏನೈತ್ರಿ, ಇದು ಕಂಟಿನ್ಯೂ ಕ್ಲಚ್ ಇದು ಇದೈತಿ ಸರ್. ನಮಗೆ ರಿವರ್ಸ್ ಬೇಕಾದಾಗ ಮಾತ್ರ ಇದನ್ನ ಕ್ಲಚ್ ಹಿಡ್ಕೋರು ಸರ್.
ಸರ್, ಗಾಡಿ ತಗೊಂಡಾದ್ಮ್ಯಾಗ ಒಂದ್ ಗಾಡಿ ಒಳಗ್ ಮಲ್ಟಿಪಲ್ ಕೆಲಸ ಆಗ್ಬೇಕು ನಮಗೆ.
ಹಾಂ ಸರ್.
ಸೊ ಈ ಗಾಡಿ ತಗೊಂಡ್ರ ಎಂಜಿನ್ ಏನೋ ಐತಿ, ಎಂಜಿನ್ ಏನೆಲ್ಲ ವಾಪರ ತಗೋಬಹುದು ನಾವು, ಮತ್ತೆ ಯಾವ್ದೆಲ್ಲ ಗಾಡಿ ಸಾಮಾನು ಮತ್ತೆ ಏನ್ ಯೂಸ್ ಮಾಡ್ಕೋಬಹುದು ಹೆಚ್ಚಾಗಿ ರೋಟ್ರಿ ಮತ್ತೆ ಹಂಗ ಮಾಡೋದ್ ಬಿಟ್ಟು ಏನ್ ಮತ್ತೆ ಹೆಚ್ಚಿಗೆ?
ಸರ್ ಐತ್ರಲ್ಲ ಐತ್ರಿ, ಅದಕ್ಕೆಲ್ಲ ಅಡ್ಜಸ್ಟ್ಮೆಂಟ್ ಎಲ್ಲ ಐತ್ರಿ ಸರ್. ಇದೊಂದು ಐತ್ರಿ ಸಣ್ಣದ ಇದ್ರಿ, ಇದ್ರ ಮೇಲೆ ಸ್ಪ್ರೇ ಪಂಪ್ ಕುಡ್ಸ್ಬೋದ್ರಿ. ಇದ ಶಾಫ್ಟ್ ಐತ್ರಲ್ಲ, ಶಾಫ್ಟ್ ಒಂದ ಬೇರೆ ಗಾಳಿ ಬರ್ತೈತ್ರಿ. ಇದ ಸ್ಪ್ರೇ ಪಂಪ್ ನಡಿತೈತ್ರಿ, ವಾಟರ್ ಪಂಪ್ ನಡಿತೈತಿ, ನೀರ್ ಎತ್ತೋದು ನಡಿತೈತಿ ಸರ್. ಅದಾದ ನಂತರ ನೆಕ್ಸ್ಟ್ ಏನೈತ್ರಿ, ನಾವ್ ಇದನ್ನ ಕುಂಟಿ ಐತ್ರಲ್ಲ, ಇದನ್ನ ನಾವು ಕಡ್ದ ಬಳದ ಅಂದ್ರ ಏನಂತಾರ ನಮ್ಮ ಇದ್ರಾಗ್ರಿ, ಹೆಚ್ಚಿಗೆ ಭೂಮಿಯೊಳಗೆ ಇಳಿಯೋದ್ರಿಂದ ಅದ ನೆಲ ಸಮತಟ್ಟ ಆಗೋದಿಲ್ಲ.
ಅಡ್ಜಸ್ಟ್
ಅದಕ್ರಿ ಅದಕ್ಕ ಇದಕ್ಕ ಇದೈತಿ ಸರ್, ಟ್ರ್ಯಾಕ್ಟರ್ಕ್ ಜೋಡಿಸಿರ್ತಾರಲ್ಲ ಆ ತರ ಸರ್.
ಕಾಪ್ಲಿಂಗ್ ಕಾಪ್ಲಿಂಗ್ ಐತೆ. ಹಾ,
ಇದನ್ನ ತಿರ್ಕೊಂಡ್ ಕಡ್ದು ಮಾಡ್ಬೋದು, ಬಳದು ಮಾಡ್ಬೋದು. ಮತ್ತೆ ಎಬಿಸಿ ಇದನ್ನ ಅಪ್ ಡೌನ್ ಮಾಡಕ್, ಕೆಳಗ ಮ್ಯಾಗ ಮಾಡಕ್ ಇಲ್ಲ ಐತಿ ನೋಡಿ ಸರ್. ಈ ತರ ಇದ್ರಿ. ಇದು ಏರ್ಸಾಕ ಮತ್ತೆ ಇಳ್ಸಾಕ ಕಂಫರ್ಟೇಬಲ್.
ಸಾಲ್ ಮುಗಿದ್ಕೊಳ್ಳೆ ಸೀದಾ ನೀವು ಮ್ಯಾಗ ಮಾಡ್ಕೋಬಹುದು.
ಹಾ, ಮಾಡ್ಕೋಬೋದು ಸರ್. ಸರ್ ಇದು ಬ್ಯಾಡ ಅಂದ್ರೆ ಇನ್ನೊಂದ್ ಟೈಪ್ ಐತಿ ಸರ್. ನಾವೊಂದು ಇಲ್ಲಿ ಎತ್ತಿನ ನೊಗ ಕಟ್ಕೋಬೋದು ಸರ್.
ಎತ್ತಿನ ನೊಗ ಕಟ್ಕೊಂಡ ನಾವು 6ರಿಂದ 8 ಎಡಿ ಕಟ್ಕೋಬೋದ್ರಿ. ಅದಕ್ಕೆ 8 ಎಡಿ ಕಟ್ಕೊಂಡು ಆರಾಮ್ ಹೊಡಿಬೋದ್ರಿ. ಶೇಂಗಾದಾಗ ಆತು, ತರಕಾರಿ ಬೆಳೆ ಮತ್ತೆ ಯಾವ ಎಡಿ ಎಡಿ ಹೋದಾರಲ್ಲ ಅವ್ರಾಗೆಲ್ಲ ಹೊಡ್ಯಾಕ ಬರ್ತೈತ್ರಿ. ನಾವು ಬ್ಯಾಡ ಅಂದ್ರೆ ಒಂದ ಕುಂಟಿ ಕಟ್ಕೊಂಡು ಇದಕ್ಕೆ ಎತ್ತಿನ ತರ ಕಟ್ಕೊಂಡು ಹೊಡಿಬೋದು.
ಸೊ ಈಗ ಸರ್, ಈಗ ಮೇನ್ ಪಾಸಿಟಿವ್ ಏನೋ ಆಯ್ತು, ಈಗ ಈ ಗಾಡಿ ಬಗ್ಗೆ ನೆಗೆಟಿವ್ ಏನ್ರಿ ನಿಮ್ಮ ಅಭಿಪ್ರಾಯದಾಗ? ಇದೊಂದು ಇದ್ರೆ ಚಲೋ ಆಗ್ತಿತ್ತಪ್ಪ ಏನು ಅಂತ ಹೇಳ್ರಿ. ಈಗ ಏನ್ರಿ ನಿಮ್ ಕಡೆಯಿಂದ ಫೀಡ್ಬ್ಯಾಕ್?
ಸರ್. ಇದ್ರಾಗ ಒಂದ ಇದ್ರಿ ಏನಂದ್ರ ರೀ, ಸಿಂಗಲ್ ಇದಿಲ್ಲ, ಗಾಲಿ ಸಿಂಗಲ್ ತರ ಹೊಳಂಗಿಲ್ರಿ, ಅದು ಒಂದೇ ಇಲ್ರಿ.
ಸಿಂಗಲ್ ಬ್ರೇಕ್ ಎಲ್ಲ.
ಅದನ್ನ ಬಿಟ್ರೆ ಬೇರೆ ಪ್ರಾಬ್ಲಮ್ ಅಂತೂ ಇಲ್ಲೇ ಇಲ್ಲ ಸರ್. ಇದಕ್ಕೆ ಮೇನ್ ಅದು ಸಿಂಗಲ್ ಹೊಳೋದಿದ್ರ ರೀ ಇನ್ನೂ ಭಾರಿ ಇದಾಗ್ತೈತ್ರಿ ಅದು. ಇದು ಕೊಟ್ಟಿಲ್ರಿ ಅದಕ್ಕೆ.
ಸೊ ಸರ್ ಆಗ್ಲೇ ಏನ್ ಹೇಳಿದ್ರು, ಅದೇನ್ ಟರ್ನಿಂಗ್ ಪ್ರಾಬ್ಲಮ್ ಬರ್ತದ ಅಂತ ಹೇಳಿ, ಅದಕ್ಕೆ ಕ್ವಿಕ್ ಟರ್ನ್ ಅಂತ ಹೇಳಿ ಕೆಲವು ಅಡಾಪ್ಟರ್ಸ್ ಗಳು ಬರ್ತಾವ, ಈ ಗಾಡಿ ಒಳಗೆ ಇಲ್ಲ ಅಂತ ಹೇಳಿದವರು. ಸೊ ನಿಮ್ಗೆ ಯಾರಿಗಾರ ಆ ರೀತಿ ಟರ್ನಿಂಗ್ ಅಡಾಪ್ಟರ್ಸ್ ಗಳು ಬೇಕಿತ್ತರ ನಮಗೆ ಸಂಪರ್ಕ ಮಾಡ್ರೆ ಅದು ಸಹಿತ ನಿಮಗೆ ಸಿಗ್ತದ. ಇದು ನೀವು ಫಸ್ಟ್ ಹ್ಯಾಂಡ್ ಗಾಡಿ ಆಗ್ಲಿ ಅಥವಾ ಇವ್ರ ಕಡೆ ನೀವು ಈ ಗಾಡಿ ಖರೀದಿ ಮಾಡ್ರೆ ಸಹಿತ ಅಡಾಪ್ಟರ್ಸ್ ಬೇಕಿತ್ತರ ನಮ್ ಕಡೆ ನಿಮಗೆ ಸಿಗ್ತಾವ. ಸೊ ಸರ್, ಈಗ ಇದು ಎಂಜಿನ್ ಏನದಲ್ಲ, ಇದನ್ನ ಸಪರೇಟ್ ಮಾಡಿ ನೀವು ಆಸ್ ಅ ಸೆಂಟ್ರಿ ವೀಡರ್ ಕೂಡ ಉಪಯೋಗ ಮಾಡ್ಕೋಬಹುದು ನಿಮ್ ಗಾಡಿ.
ಹಾಂ ಸರ್. ಸರ್ ಅದು ಭಾಳ ಈಜಿ ರೀ ಸರ್, ಏನೂ ಇಲ್ಲ ಸರ್. ಇಲ್ಲಿ 2 ಬೋಲ್ಟ್ ಅದಾವ ಸರ್ ಕೆಳಗೆ, ಇದನ್ನ ಬಿಚ್ಚಿದ್ರ ಸರ್ ಇದ ಮುಂದೆ ಆಗ್ತೈತ್ರಿ. ಇದನ್ನ ನಾವು ಅದನ್ನ ಹಿಂದಿಂದ ಎಲ್ಲ ಇದೈತ್ರಿ ಎಕ್ವಿಪ್ಮೆಂಟ್ಸ್, ಅದನ್ನ ಜೋಡ್ಸ್ಕೊಂಡ್ರೆ ಮತ್ತೆ ಹ್ಯಾಂಡ್ ತರ ನಾವು ಬೇಕಾದಂಗೆ ಯೂಸ್ ಮಾಡ್ಕೋಬೋದು ಸರ್.
ಬೇಕಾದಂಗ್ ಟರ್ನಿಂಗ್ ಆಗ್ತದೆ.
ಹಾ ಅದೇ
ಆಮೇಲೆ ಸಣ್ಣ ಭೂಮಿ ತೋರ್ಸೋದು ಹೆಚ್ಚು ಕಡಿಮೆ ಮಾಡ್ಕೊಂಡು ಹೋಗ್ತದ.
ಅದಕ್ಕೂ ಈಜಿ ಆಗ್ತೈತಿ ಸರ್. ನಾವು ಈಗ ದೊಡ್ಡ ದೊಡ್ಡ ಇದ್ರಾಗನ ಹೊಡೆದವ್ರು ಸರ್, ಹಿಂಗ್ ದೊಡ್ಡದ ಇದ್ರಾಗ ನಾವು ಹೊಳಸುವಾಗ ಒಂದ್ ಸ್ವಲ್ಪ ಇದಾಗ್ತೈತಿ ಸರ್. ಹಿಂಗ್ ದೊಡ್ಡದಿತ್ತಂದ್ರೆ ಏನು ಪ್ರಾಬ್ಲಮ್ ಬರಂಗಿಲ್ಲ ಸರ್. ಮತ್ತೆ ಹ್ಯಾಂಡ್ ಕೈಯಾಗಿಂದ ಮಾಡ್ಕೊಂಡು ಅಂದ್ರೆ ಸರ್ ಭಾಳ ಅಂದ್ರೆ ಭಾಳ ಈಜಿ ಸರ್.
ಈಗ ನೀವು ಎಷ್ಟು ಫುಟಿನ ಸಾಲ್ ಬಿಟ್ರಿ ಸರ್ ಈ ಕಬ್ಬನಾಗಿದ್ದೆಲ್ಲ?
ಸರ್ ಇದ 6 ಫೂಟ್ ಐತಿ ಸರ್, ಇದ 3.5 ಫೂಟ್ ಐತಿ ಸರ್.
6 ಫುಟಿನ ಸಾಲ್. ಸೊ ಈ ಗಾಡಿ ಈಗ ನಿಮಗೆ ಹೋಗ್ಬೇಕಾದ್ರೆ 6 ಫುಟ್ ಸಾಲದಾಗ
ಸರ್ ಸಣ್ಣದಿದ್ದಾಗ ಎಲ್ಲ ಹೊಡೆದವ್ರು ನಾವು, ಎಲ್ಲ ಸಾಲ ಹೊಡೆದವ್ರು ಹೋಗೈತ್ರಿ ಸರ್ ಸಣ್ಣದಿದ್ದಾಗ.
3 ಫುಟ್ ಸಾಲದಾಗ ಹೋಗ್ಯದ.
ಈಗ ದೊಡ್ಡದಿದ್ದಾಗ ಮಾತ್ರ ಇವು 6 ಫೂಟ್ನ ಸಾಲದಾಗ ಹೊಡ್ಯಾತವ್.
ಸ್ವಲ್ಪ ಲೆಂತ್ ಜಾಸ್ತಿ ಇರ್ಬೇಕಾದ್ರೆ ಕೊನೆಗೆ ಟರ್ನ್ ಮಾಡ್ಬೇಕಾದ್ರೆ ಮಾತ್ರ ಸ್ವಲ್ಪ ಸಮಸ್ಯೆ ಅದ,
ಆ ಟರ್ನ್ ಮಾಡೋ ಒಟ್ಟ ರೀ ಅದು ಇದ ಲಾಂಗ್ ಇದ್ರೆ ಸರ್.
ಲಾಂಗ್ ಇದ್ರ.
ಇದನ್ನ ನಾವು ಇಲ್ಲಿ ಬೋಲ್ಟ್ ಹಚ್ಚಿ ಇದನ್ನ ತಕೊಂಡ್ಬಿಟ್ರೆ ಸರ್ ಹ್ಯಾಂಡ್ ಕೈಯಾಗಿಂದ ಮಾಡ್ಕೊಂಡು ಅಂದ್ರೆ ಅದು ಈಜಿ ಆಗ್ತೈತೆ
ಸೊ ಸರ್, ಈಗ ಮಷೀನ್ ಬಗ್ಗೆ ಎಷ್ಟೆಲ್ಲ ಪಾಸಿಟಿವ್ ಹೇಳಿದ್ರಿ, ಇದನ್ನ ನೀವು ಮಾರಾಟ ಮಾಡ್ಲಿಕ್ಕೆ ಕಾರಣ ಏನದ?
ಹಾಂ ಸರ್. ಸರ್ ನಮ್ದು ಭೂಮಿ ಜಾಸ್ತಿ ಐತಿ ಸರ್, ಹೌದ್ರಿ. ಈ ಹೊಡೆಯೋದು ಭಾಳ ಅದಾವ್ರಿ ಸರ್, ಇದ್ರ ಮ್ಯಾಲ ಕಂಟ್ರೋಲ್ ಆಗವಲ್ದು ಸರ್. ಅದಕ್ಕಾಗಿ ನಾವೇನ್ ಮಾಡ್ಬೇಕು ಮಾಡಿದ್ವಿ ರೀ, ಫೋರ್ ಇದ್ರಕ್ಕಿನ್ನೂ ಒಂದ್ ಸ್ವಲ್ಪ ಹೆವಿ ದೊಡ್ಡದು ಬರ್ತೈತ್ರಲ್ಲ ಅದನ್ನ ತೋರ್ಬೇಕಂತೇಳಿ ಇದನ್ನ ನಾವು ಮಾರಾಕ್ತೇವ್ರಿ.
ಸೊ 4 ವೀಲ್ ಗಾಡಿ ಏನ್ ಬರ್ತದ ಈಗ ಹೊಸದ?
ಹಾ 4 ವೀಲ್ ಹಾಂ ಆ ಥರದ್ದು ತೊಗೊಂಡ್ ಅಂದ್ರ ನಮ್ಗೆ ಭೂಮಿಗೆ ಅದಕ್ಕೆ ಹೊಂದಾಣಿಕೆ ಆಗ್ತೈತಿ. ಈಗ ಇದರಿಂದ ಏನಾಗೈತ್ರಿ ಭಾಳ ಹೊಡೆಯೋದು ಭಾಳ ಇದಾಗತೈತಿ. ಅದಕ್ಕೆ ಅದರಿಂದ 4 ವೀಲರ್ ತೊಗೊಂಡಿವಿ ಅಂದ್ರೆ ರೀ ನಮ್ಗೆ ಟೈಮು ಸಾಲ್ತೈತಿ ಮತ್ತು ಬೇಗ ಮುಗಿತೈತಿ
ಮತ್ ಸರ್, ಈಗ ನಿಮಗೆ ಯಾರು ಸಂಪರ್ಕ ಮಾಡ್ಬೇಕಂದ್ರೆ ಈ ಇಸ್ಲಾಂಪುರ್ ಹೆಂಗ್ ಬರ್ತದ, ಮತ್ ಹೆಂಗ್ ನಿಮಗೆ ಸಂಪರ್ಕ ಮಾಡ್ಬೋದು, ಹೆಂಗ್ ಬರ್ಬೋದು?
ಸರ್. ಇಲ್ಲಿ ನಮ್ಗೆ ಬೆಳಗಾವ್ ಸಮೀಪ ಆಗ್ತೈತ್ರಿ. ಬೆಳಗಾವಿಂದ ಒಂಟಮೂರಿ ಸರ್ ಯೂನಿವರ್ಸಿಟಿ ಐತಿ ಗೊತ್ತೈತ್ರಿ, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ. ಅಲ್ಲಿಂದ 15 ಕಿಲೋಮೀಟರ್ ಸರ್ ಇಸ್ಲಾಂಪುರ ಅಂತ ಹೇಳ್ರಿ. ಹಾಂ
ಸೊ ಈಗ ಕೊನೆದಾಗಿ ಸರ್, ಈ ಗಾಡಿ ನೀವು ಎಷ್ಟಕ್ಕೆ ಖರೀದಿ ಮಾಡ್ರಿ, ಮತ್ತೆ ಈಗ ಯಾವ ರೇಟಿಗೆ ನೀವು ಕೊಡ್ಬೇಕಂತ ವಿಚಾರ ಮಾಡಿರಿ, ಮತ್ತೆ ಏನೆಲ್ಲ ಜೋಡಣೆ ಕೊಡ್ತೀರಿ?
ಸರ. ಇದಕ್ಕೆ ಅವ್ರು ಏನು ಎಕ್ವಿಪ್ಮೆಂಟ್ ಎಲ್ಲ ಕೊಟ್ಟಿದಾರಲ್ಲ ಅವನ್ನೆಲ್ಲ ಕೊಡ್ತೀವಿ ಸರ್. ಹೌದ್ರಿ. ಮತ್ತು ಇನ್ನು ಅಮೌಂಟ್ ಬಂದ್ರೆ ಸರ್ 1,20,000 ರೂಪಾಯಿ ಕೊಟ್ಟೇವ್ರಿ ಸರ್. ನಾವೀಗ ಸದ್ಯ 80,000 ಬಂದ್ರೆ ಕೊಡಾರ ಸರ್.
80,000.
ಹ್ಞೂ
ಸೊ ಏನ್ ಯಾರ್ಯಾರ ರೈತರಿಗೆ ಇಂಟ್ರೆಸ್ಟ್ ಅದ ಈ ಗಾಡಿ ಮ್ಯಾಗ, ಅವ್ರ ರೇಟ್ ಹೇಳಿದ್ರು 80,000 ರೂಪಾಯಿ ಅಂತ ಹೇಳಿ. ಅದ್ರ ಜೊತೆ ನಿಮ್ಗೆ ಎಲ್ಲಾ ಜೋಡಣೆಗಳು ಅವ್ರು ಏನೇನ್ ತಗೊಂಡಾರ, ರೋಟ್ರಿ ಸೆಟ್ ಮತ್ತೆ ಕಬ್ಬಿಣ ಗಲಿ, ಟೈರ್ ಗಲಿ, ಮತ್ತೆ ಈ ರೀತಿ ಎಡಿ ಕುಂಟಿ. ಹೆಚ್ಚಾಗಿ ಸಣ್ಣ ಪುಟ್ಟ ರೈತರಿಗೆ ಯಾರಿಗೆ ಎಡಿ ಕುಂಟಿಗಾಗಿ ಸಮಸ್ಯೆ ಇರ್ತದ, ಅವರಿಗಾಗಿ ಬೆಸ್ಟ್ ಗಾಡಿ ಅದ. ಸೊ ಯಾರಿಗೆ ಇಂಟ್ರೆಸ್ಟ್ ಇದ್ರು ಸಹಿತ ನಾವು ಕೆಳಗೆ ಕೊಡೋ ನಂಬರಿಗೆ ನೀವು ಸಂಪರ್ಕ ಮಾಡಿ ಸರಿ ಬಂದ್ ಬೆಟ್ಟ ಹೋಗ್ಬೋದು. ಮತ್ತು ಇಲ್ಲಿ ಬಂದು ಗಾಡಿನ ನೀವು ಖುದ್ದಾಗಿ ನೋಡ್ಕೋಬಹುದು. ಯಾರಿಗೆ ಇಂಟ್ರೆಸ್ಟ್ ಇದ್ರು ಸಹಿತ ದಯವಿಟ್ಟು ಕಾಲ್ ಮಾಡಿ ಸರಿ ಸಂಪರ್ಕ ಮಾಡ್ಬೋದು ಅಂತ ಹೇಳಿ ನಾವು ಈ ವಿಡಿಯೋ ಮುಖಾಂತರ ನಿಮಗೆ ಕೇಳಕ್ಕೆ ಇಷ್ಟಪಡ್ತೀವಿ. ಸೊ ಇಷ್ಟೋ ತನಕ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.